Hi friends, welcome back to my Lachi vlogs. ಈ ವ್ಲಾಗ್ ಬಂದು ತರ್ಸ್ಡೇದಾಗಿರುತ್ತೆ. ತರ್ಸ್ಡೇ ಮಾರ್ನಿಂಗು ನಾನು ಟಿಫನಿಗೆ ಸೋಯಾ ಬಿರಿಯಾನಿ ಮಾಡಿದ್ದೆ. ಅದು ಯಾವ ರೀತಿ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ಚಿನ್ಮಯಿನ ವ್ಯಾಕ್ಸಿನೇಷನ್ಗೆ ಕರ್ಕೊಂಡೋಗಿದ್ವಿ. ವ್ಯಾಕ್ಸಿನೇಷನ್ ಕರ್ಕೊಂಡೋದಾಗೆಲ್ಲ ಅಲ್ಲಿ ಚಿಕ್ಕದೊಂದು ಇನ್ಸಿಡೆಂಟ್ ನಡೀತು, ಅದೇನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ಸಂಜೆ ಸ್ನ್ಯಾಕ್ಸಿಗೆ ಖಾರ ಪುರಿ ಮಾಡಿದ್ವಿ, ಅದು ಈ ವಿಡಿಯೋದಲ್ಲೇ ಶೇರ್ ಮಾಡ್ಕೊತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಸೋಯಾ ಬಿರಿಯಾನಿ ಮಾಡೋದಕ್ಕೆ ಒಂದು 4 ಈರುಳ್ಳಿ ಸ್ಲೈಸಾಗಿ ಹಚ್ಚಿಟ್ಕೊತಾ ಇದ್ದೀನಿ. ಹಾಗೆ ಒಂದೆರಡು ಟೊಮೊಟೊನ ಸ್ಲೈಸಾಗಿ ಹಚ್ಚಿಟ್ಕೊತಾ ಇದ್ದೀನಿ. ಮತ್ತು ಒಂದು 10 ಮೆಣಸಿನ್ಕಾಯಿನ, ಖಾರ ಪುಡಿನೂ ಹಾಕ್ತೀವಿ, ಹಾಗಾಗಿ ಒಂದು 10 ಮೆಣಸಿನ್ಕಾಯಿನ ಅರ್ಧಕ್ಕೆ ಸೀಳ್ಬಿಟ್ಟು ಇಟ್ಕೊತಾ ಇದ್ದೀನಿ. ಕೊತ್ತಂಬರಿ ಪುದೀನಾನ ಒಂದೊಂದು ಇಡೀ ತಗೊಂಡು ನೀಟಾಗಿ ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಅದನ್ನು ಸಣ್ಣಗೆ ಹಚ್ಚಿಟ್ಕೊಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ನಾನೇ ಮಾಡ್ಕೊತೀನಿ. ಜಸ್ಟ್ ಆವಾಗ ನಾನು ನಾಷ್ಟ ಮಾಡೋವಾಗ ಆವಾಗೇ ಮಾಡ್ಕೊತೀನಿ. ನಾನು ಮುಂಚೆಗೆ ಎಲ್ಲ ಪೇಸ್ಟ್ ಮಾಡಿಟ್ಟಿರಲ್ಲ, ಅಂಗಡಿಯಿಂದನೂ ತರ್ಸೋಕೆ ಹೋಗಲ್ಲ. ಆವಾಗ ನಾಷ್ಟ ಮಾಡ್ಬೇಕಂದ್ರೆ ಆವಾಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡು ಆಗಲೇ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಾಡ್ಕೊಂಡು ಇಟ್ಕೊಂಡ್ಮೇಲೆ ಸೋಯಾಬೀನ್ನ ಒಂದು 5 ನಿಮಿಷ ಬಿಸಿ ಬಿಸಿ ನೀರಲ್ಲಿ ನೆನೆಸಿ ಇಟ್ಬಿಟ್ಟು ಅದನ್ನು ಸೋಸ್ಕೊಂಡು ಆ ನೀರನ್ನ ನೀಟಾಗಿ ತಣ್ಣೀರನ್ನ ಮಿಕ್ಸ್ ಮಾಡಿ ಮಾಡಿ ಒಂದು 3 ಸಲ ಚೆನ್ನಾಗಿ ತೊಳೆದು ಹಿಂಡಿ ಹಿಂಡಿ ಇಕ್ಕೊಳ್ಬೇಕು. ಆ ವಾಸನೆ ಎಲ್ಲ ಹೋಗಬೇಕು. ಈ ಸಲ ಸೋಯಾಬೀನು ಸ್ವಲ್ಪ ದಪ್ಪ ಇತ್ತು, ನಾನು ಯಾವಾಗಲೂ ಲೂಸ್ ತರಿಸೋದ್ರಿಂದ ಗೊತ್ತಾಗ್ಬಿಡೋದು. ಇದು ಪ್ಯಾಕೆಟಲ್ಲಿ ಬಂದಿತ್ತು, ಅದನ್ನು ಗೊತ್ತಾಗಲಿಲ್ಲ, ದಪ್ಪ ಇತ್ತು. ಅದನ್ನು ಅದಕ್ಕೆ ತಿನ್ನೋಕ್ಕಾಗಲ್ಲ, ಚೆನ್ನಾಗಿರಲ್ಲ ದಪ್ಪ ಇದ್ದರೆ ಅಂದ್ಬಿಟ್ಟು ಅರ್ಧ ಅರ್ಧ ಕಟ್ ಮಾಡಿಕ್ಕೊಂಡೆ. ಅದನ್ನು ಕಟ್ ಮಾಡೆಲ್ಲ ಇಟ್ಕೊಂಡ್ಮೇಲೆ ಒಂದು ಬಾಣಲಿಗೆ ಎಣ್ಣೆ, ಅರ್ಶಿನ ಪುಡಿ, ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಮತ್ತು ಉಪ್ಪು ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಕಟ್ ಮಾಡಿ ಇಟ್ಕೊಂಡಿರೋಂಥ ಸೋಯಾಬೀನ್ ಹಾಕಿ ಒಂದು 2 ನಿಮಿಷ ಚೆನ್ನಾಗಿ ಮಿಕ್ಸ್ ಕೊಡಿ. ಅದು ಏನಕ್ಕೆ ಈ ಥರ ಮಾಡಬೇಕು ಅಂದರೆ ಸೋಯಾಬೀನ್ಗೆಲ್ಲ ಒಂಥರ ಟೇಸ್ಟ್ ಚೆನ್ನಾಗಿ ಹಿಡಿತದೆ, ಹಾಗಾಗಿ ಈ ಥರ ಮಾಡಿಕೊಂಡೆ. ಆಮೇಲೆ ನಾವು ಯಾವ ಪಾತ್ರೆಯಲ್ಲಿ ಬಿರಿಯಾನಿ ಮಾಡ್ಕೊಂಡು ಆ ಪಾತ್ರೆ ಇಕ್ಕಿ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ನಾವು ಪಲಾವ್ಗೆ ಯಾವ್ಯಾವ ಮಸಾಲೆ ಹಾಕ್ತೀವೋ ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಪಲಾವ್ ಎಲೆ, ಮರಾಠಿ ಮೊಗ್ಗು, ಅನಾನಸು ಇಷ್ಟು ಹಾಕಿ ಒಂದು 2 ನಿಮಿಷ ಫ್ರೈ ಮಾಡಿ ಮತ್ತು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗಬೇಕು, ಚೆನ್ನಾಗಿ ಬರುತ್ತೆ. ಬ್ರೌನ್ ಕಲರ್ ಆಗಬೇಕು, ಚೆನ್ನಾಗಿ ಬರುತ್ತೆ. ಹಾಗೆ ಅದಕ್ಕೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಬಿರೋಂಥ ಹಾಕಿ ಅದ್ರದ್ದು ಹಸಿ ವಾಸನೆ ಹೋಗೋವರೆಗೂ ಒಂದು 2 ನಿಮಿಷ ಮಿಕ್ಸ್ ಕೊಡಿ. ಇಷ್ಟು ಎಲ್ಲ ಹಾಕಿ ಫ್ರೈ ಆದಮೇಲೆ ಕೊತ್ತಂಬರಿ ಪುದೀನ ಹಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಚೆನ್ನಾಗಿರುತ್ತೆ, ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ. ಒಂದೊಂದೇ ಆ್ಯಡ್ ಮಾಡಿ ಒಂದು 2-2 ನಿಮಿಷ ಫ್ರೈ ಮಾಡಿ ಚೆನ್ನಾಗಿರುತ್ತೆ.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಾಕಿ ಫ್ರೈ ಮಾಡಿದ್ಮೇಲೆ ಸ್ಲೈಸಾಗಿ ಹಚ್ಚಿಟ್ಕೊಂಡಿರೋ ಅಂಥ ಟೊಮೊಟೊನ ಹಾಕಿ, ಟೊಮೊಟೊ ಫುಲ್ಲು ಮೆತ್ತಗಾಗೋವರೆಗೂ ಅದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಸೋಯಾಬೀನ್ನ, ಅದನ್ನು ಹಾಕಿ ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ್ಮೇಲೆ ಖಾರಕ್ಕೆ ಖಾರದ ಪುಡಿ 1 ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಹಾಗೆ ಅರಿಶಿನ ಪುಡಿ ಸ್ವಲ್ಪ ಮತ್ತು ಗರಂ ಮಸಾಲ ಒಂದು ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ಅದು ಚೆನ್ನಾಗಿ ಮಿಕ್ಸ್ ಕೊಡಬೇಕು, ಒಂದು ಎಣ್ಣೆ ಎಲ್ಲ ಚೆನ್ನಾಗಿ ಬಿಡಬೇಕು, ಆ ಥರ ಮಿಕ್ಸ್ ಕೊಡಿ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಮತ್ತು ಸ್ವಲ್ಪ ಬಿರಿಯಾನಿ ಪೌಡ್ರ್ ಹಾಕ್ಕೊಂಡೆ. ಇಲ್ಲಿ ತೇಜು ಬಿರಿಯಾನಿ ಪೌಡ್ರ್ ಹಾಕ್ಕೊಳೋದು ನಾನು ಯಾವಾಗಲೂ ಬಿರಿಯಾನಿ ಮಾಡಬೇಕು ಅಂದ್ರೂ ಅಷ್ಟೇ, ಇವಾಗಲೂ ಇದಕ್ಕೂ ಅಷ್ಟೇ ತೇಜು ಬಿರಿಯಾನಿ ಪೌಡ್ರ್ ಹಾಕ್ಕೊಂಡೆ. ಮತ್ತು ಸ್ವಲ್ಪ ಮೊಸರು ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಅದನ್ನೆಲ್ಲ ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಮಾಡಿಬಿಟ್ಟು, ಸೊ ನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇವಾಗ ನಾನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಒಂದು ಅದಕ್ಕೆ ಹಿಡಿಯೋಷ್ಟು. ಲಾಸ್ಟಿಗೆ ಅಕ್ಕಿ ಎಲ್ಲ ಹಾಕಿದ್ಮೇಲೆ ಮತ್ತೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಹಾಗೆ ನಾನು ಯಾವಾಗಲೂ ಮಾಡೋದು. ತರಕಾರಿ ಪಲಾವ್ ಮಾಡಬೇಕು ಅಂದರೂ ಅಷ್ಟೇ, ಬಿರಿಯಾನಿ ಮಾಡಬೇಕು ಅಂದರೆ ಅಷ್ಟೇ, ನಾನು ಈ ಥರ ಮಾಡಿಬಿಟ್ಟು ಒಂದು ಸ್ವಲ್ಪ ಒಂದು 1 ಟೇಬಲ್ ಸ್ಪೂನ್ ಉಪ್ಪು ಹಾಕಿ, ನಂತರ ಅಕ್ಕಿ ಎಲ್ಲ ಹಾಕಿ ಲಾಸ್ಟಿಗೆ ನೀರೆಲ್ಲ ಹಾಕಿದ್ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಉಪ್ಪೆಲ್ಲ ಹಾಕಿ ಮತ್ತು ನೆನೆಸಿಟ್ಕೊಂಡಿದ್ದೆ ಅಕ್ಕಿ. ನಾನು ಯೂಸ್ ಮಾಡ್ತಿರೋ ಅಕ್ಕಿ ಬುಲೆಟ್ ರೈಸು. ಇದನ್ನು ಒಂದು ತೊಳೆದ್ಬಿಟ್ಟು ಚೆನ್ನಾಗಿ ಒಂದು 10 ನಿಮಿಷ ನೆನೆಸಿಟ್ಕೊತೀನಿ. ನೆನೆಸಿದ್ಮೇಲೆ ಅದನ್ನು ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಅಕ್ಕಿನ ತೊಳೆದ್ಬಿಟ್ಟು ಅದರೊಳಗೆ ಹಾಕ್ಕೊಂಡು ಚೆನ್ನಾಗಿ 1-2 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಕ್ಕಿ ಮಿಕ್ಸ್ ಮಾಡಿ ಆಮೇಲೆ ನೀರು ಆ್ಯಡ್ ಮಾಡಿ. ನೀರನ್ನ ನಾನು ಏನು ಅಳತೆ ಮಾಡಿ ಹಾಕಲ್ಲ, ನಾನೀಗ ನನಗೆ ರೂಢಿ ಇದೆ ಹಾಗೆ ಹಾಕ್ಬಿಡ್ತೀನಿ. ಎಲ್ಲರೂ ಹೇಳೋ ಥರ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ಕೊಂಡು ನೀವು ಬೇಕಾದ್ರೆ ಹಾಗೆ ಕೂಗಿಸ್ಕೊಬೋದು ಒಂದು ವಿಶಿಲು. ನಾನಿಲ್ಲಿ ಕೂಗ್ಸ್ಕೊತಾ ಇಲ್ಲ, ಲಾಸ್ಟಿಗೆ ಎಲ್ಲ ನೀರೆಲ್ಲ ಹಾಕಿದ್ಮೇಲೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಹಾಗೆ ಮುಚ್ಚಳ ಒಂಚೂರು ನಾನು ವಿಶಿಲ್ ಮುಚ್ಚಿಲ್ಲ, ಹಾಗೆ ಸುಮ್ಮನೆ ಮುಚ್ಚಿಬಿಟ್ಟು ಬಿಟ್ಟೆ. ನಂತರ ಕುದೀಲಿ ಅಂತ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿನೂ ಮತ್ತು ಪುದೀನಾನ ಹಾಕ್ಬಿಟ್ಟು ಒಂದೊಳ್ಳೆ ಮಿಕ್ಸ್ ಮಾಡಿ ಲಾಸ್ಟ್ ಮತ್ತೆ ಕುದಿಬೇಕು. ಅದು ನಾನು ವಿಶಿಲ್ನ ಹಾಕೋಕ್ಕೋಗಲ್ಲ, ಕುದೀಲಿ ಅಂದ್ಬಿಟ್ಟು ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೀನಿ. ಕುದ್ದಿದ್ಮೇಲೆ ನೋಡಿ ಚೆನ್ನಾಗಿ ಕುದಿಬೇಕು ಅದು. ಯಾಕಂದರೆ ನಾನು ಅಕ್ಕಿ ಸೀದೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ಕೊತೀನಿ. ಹಾಗೆ ಒಂದೊಳ್ಳೆ ಎಲ್ಲ ಚೆನ್ನಾಗಿ ಮೇಲೆ ಎಲ್ಲ ಹಾಗೆ ಒಂದೇ ಒಂದೇ ಸಲ ಕೂಗ್ಸ್ಕೊಂಬಿಟ್ರೆ ಎಲ್ಲ ಫುಲ್ಲು ಮೇಲೆ ಬಂದು ಹಾಗೆ ನಿಂತಿರುತ್ತೆ. ಈ ಥರ ಮಾಡ್ಕೊಳೋದ್ರಿಂದ ಹಾಗಾಗಲ್ಲ, ಎಲ್ಲ ಚೆನ್ನಾಗಿ ಹಿಡಿದು ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಸರಿ ಅಂದ್ಬಿಟ್ಟು ಕುದಿಸ್ಮೇಲೆ ನಾನು ಮುಚ್ಚಳನ ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಫುಲ್ಲು ಮೀಡಿಯಮ್ ಫ್ಲೇಮ್ ಕೊಟ್ಟು ಒಂದು 5 ನಿಮಿಷನ ಮುಚ್ಚಳ ಮುಚ್ಚಿ ವಿಶಿಲ್ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ. ಆಮೇಲೆ ಆಫ್ ಮಾಡ್ತೀನಿ. ಕೂಗಿಸೋಕ್ಕೆಲ್ಲ ಹೋಗಲ್ಲ, ಸೂಪರಾಗಿರುತ್ತೆ ನೋಡಿ. ಉದ್ರು ಉದ್ರಿಗೆ ಒಂಚೂರು ಸಿಹಿಯೆಲ್ಲ ಅನ್ನ ಚೆನ್ನಾಗಿ ಬರುತ್ತೆ.
ಟೇಸ್ಟು ಅಷ್ಟೇ ಸೂಪರಾಗಿತ್ತು ಫ್ರೆಂಡ್. ಯಾರೆಲ್ಲ ಟ್ರೈ ಮಾಡಿ, ಸೋಯಾಬೀನ್ ತಿನ್ನೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಸೋಯಾಬೀನ್ ತಿನ್ನಬೇಕು ಅಂತ ಹೇಳ್ತಾರೆ. ನೋಡಿ, ಚೆನ್ನಾಗಿರುತ್ತೆ. ಯಾರೆಲ್ಲ ಈಗ ಟ್ರೈ ಮಾಡ್ತೀರೋ ಅವರೆಲ್ಲ ನನಗೆ ಕಮೆಂಟ್. ರೈಸ್ ಮಾಡಿರೋದ್ರಿಂದ ನಮ್ಮ ಅತ್ತೆ ರೈಸ್ ಮಾರ್ನಿಂಗ್ ತಿನ್ನಲ್ಲ, ಹಾಗಾಗಿ ಬನ್ಸಿ ರವೆ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡಿದೆ. ಅವರಿಗೂ ಉಪ್ಪಿಟ್ಟು ಮಾಡಿಬಿಟ್ಟು, ಒಂಥರ ಚಿನ್ಮಯ್ಗೆ ವ್ಯಾಕ್ಸಿನೇಷನ್ ಇತ್ತಲ್ಲ, ಅದಕ್ಕೆ ಮಾರ್ನಿಂಗೆ ಅವನಿಗೂ ಸರಿ ತಿನ್ನಿಸ್ಬಿಟ್ಟು 9 ಓ ಕ್ಲಾಕೆಲ್ಲ ಆಮೇಲೆ ಸ್ನಾನ ಮಾಡಿಸಿ ಮಲಗಿಸ್ದೆ ಅವನ್ನ. ಮನಿಕೊಂಡ. ಮಲಗಿಸ್ಬಿಟ್ಟು ನಾನು ಸ್ವಲ್ಪ ಬಟ್ಟೆ ಇದ್ದ ಅಂದ್ಬಿಟ್ಟು ಮಿಷಿನ್ಗೆ ಹಾಕ್ಬರೋಕ್ಕೆ ಹೋಗ್ತಾಯಿದ್ದೀನಿ. ನಮ್ಮನೇಲಿ ಮಿಷಿನ್ ಇರೋದು ಮೇಲ್ಗಡೆ ಟೆರೆಸ್ ಮೇಲೆ ಇಡ್ಸಿದ್ದೀವಿ. ಅಲ್ಲಿಗೆ ತಗೊಂಡೋಗಿ ಅಲ್ಲೇ ಹಾಗೆ ಮಿಷಿನ್ಗೆ ಹಾಕ್ಬಿಟ್ಟು ಹಂಗೆ ಒಣ್ಗಾಕಕ್ಕೆ ಸರೋಗುತ್ತೆ ಅಂತ ಮೇಲೇ ವಾಷಿಂಗ್ ಮಿಷಿನ್ಗೆ ಅಂತ ಒಂದು ರೂಮ್ ಕಟ್ಸ್ಬಿಟ್ಬಿಟ್ಟಿದ್ದೀವಿ. ಇದು ಏನು ಅಂದರೆ ಹಾರಾಕಿರೋದು ಮೋಲ್ಡ್ ಮೇಲೆ. ಬೇಸಿಗೆ ಆಗಿರೋದ್ರಿಂದ ಹಪ್ಳ ಇಕ್ಕೊಳ್ಳೋಣ ಅಂದ್ಬಿಟ್ಟು ಅಮ್ಮ ನಮ್ಮ ಅತ್ತೆ ಎಲ್ಲ ಹುಳಿಕಾಳು ಹಪ್ಳಕ್ಕೆ ಮತ್ತು ಅಕ್ಕಿ ಹಪ್ಳಕ್ಕೆ ಎಲ್ಲ ತೊಳೆದ್ಬಿಟ್ಟು ಹಾರಾಕಿದ್ದಾರೆ. ಅದು ನಾನು ಹೇಗೆ ಮಾಡ್ತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನಾವು ಹೇಗೆ ಹಪ್ಳ ಮಾಡಿದ್ವಿ ಅಂದ್ಬಿಟ್ಟು ಹಾಕ್ತೀನಿ ಖಂಡಿತವಾಗ್ಲೂ. ಅಕ್ಕಿ ಹಪ್ಳನೂ ಮತ್ತು ಹುಳಿಕಾಳು ಹಪ್ಳ ಹೇಗೆ ಮಾಡ್ಕೊಂಡ್ವಿ ಅಂತ. ಸರಿ ಫ್ರೆಂಡ್ಸ್, ಅದೆಲ್ಲ ಆದಮೇಲೆ ಡಾಲಿಗೆ ನಾನು ಸ್ನಾನ ಎಲ್ಲ ಮಾಡಿಸ್ಬಿಟ್ಟು, ಅವನು ತೊಳಸ್ಕೊಳಲ್ಲ ಈಗ ಅವನಿಗೂ ಸ್ವಲ್ಪ ಬೆಚ್ಚಗಿರೋ ನೀರಲ್ಲೇ ನಾನು ಸ್ನಾನ ಮಾಡಿಸೋದು. ಬಿಸಿನೀರು, ಫುಲ್ಲು ಕೋಲ್ಡ್ ನೀರು ಹಾಕಲ್ಲ ಅವನಿಗೂ ಎಲ್ಲ, ಯಾಕಂದರೆ ಅವನಿಗೂ ಕೋಲ್ಡ್ ಆಗಿಬಿಡುತ್ತೆ. ಹಾಗಾಗಿ ಅವನಿಗೂ ಸ್ವಲ್ಪ ಬೆಚ್ಚ ನೀರಲ್ಲಿ ಸ್ನಾನ ಮಾಡಿಸ್ಬಿಟ್ಟು ಎಲ್ಲ ಒರೆಸ್ಬಿಟ್ಟು ಹಾಗೆ ಸ್ವಲ್ಪ ಬಿಸಿಲಿಗೆ ಕಟ್ಬಿಡೋಣ ಅಂದ್ಬಿಟ್ಟು ಎಲ್ಲ ಒಣಕೊಂಡು ಗಾಯ ಆಗಿತ್ತಲ್ಲ ಅವನಿಗೆ ಬೇರೆ, ಅದು ಮತ್ತೆ ಬ್ಲಡ್ ಏನಾನ ಬಂದುಬಿಡ್ತದೆ ಅಂದ್ಬಿಟ್ಟು ಭಯ ಆಗಿ, ಆದರೂ ನಾನು ಕೊಬ್ಬರಿ ಎಣ್ಣೆ ಎಲ್ಲ ಹಚ್ಬಿಟ್ಟೆ ಸ್ನಾನ ಮಾಡಿಸ್ದೆ. ಎಲ್ಲಿ ಗಾಯ ಆಗಿರುತ್ತೋ ಅಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಬಿಟ್ಟು ಸ್ನಾನ ಮಾಡಿಸಿ ಅದು ಸ್ವಲ್ಪ ಒಣಕಂಡ್ಲಿ ಅಂದ್ಬಿಟ್ಟು ಸ್ವಲ್ಪ ಬಿಸಿಲಲ್ಲೇ ಕಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಅದೆಲ್ಲ ಆದಮೇಲೆ ಡಾಲಿಗೆಲ್ಲ ಸ್ನಾನ ಮಾಡಿಸಿ ನಾನು ಫ್ರೆಶ್ ಅಪ್ ಆಗಿ ಟಿಫನ್ ಮಾಡಿಬಿಟ್ಟು, ಟಿಫನ್ ಮಾಡೋಷ್ಟರಲ್ಲಿ ಚಿನ್ಮಯನು ಕೂಡ ಎದ್ದ. ಅವನೇನ ಎದ್ಬಿಟ್ರೆ ಸುಮ್ಮನೆ ಈಗ ಮನ್ಗಿಸಿರ್ತವೆ, ಸುಮ್ಮನಿರಲ್ಲ ನೋಡಿ, ಹಿಂಗೆ ಬಂದುಬಿಡ್ತಾನೆ. ಅದೊಂದು ಭಯ, ಬಂದೇ ಬಿಡ್ತಾನೆ. ಹಾಸಿಗೆ ಮೇಲೆ ಆಗಿರೋದ್ರಿಂದ ಅಷ್ಟು ಭಯ ಇರಲ್ಲ, ಆದರೂ ಹಾಸಿಗೆ ಮೇಲೆ ಬಂದ್ರೂ ಅಡಿಗೆ ಬಿದ್ದೋಗ್ತಾನೆ ಅಂತ ಭಯ ಇರುತ್ತೆ ತುಂಬ. ಹಿಂದೆನೇ ನೋಡ್ಕೊಬೇಕು, ಅಲ್ಲೇ ಇರ್ತೀವಿ. ಆದ್ರೂ ಅವನು ಏನಂದರೆ ಸೌಂಡ್ ಮಾಡಲ್ಲ. ಅದು ಫುಲ್ ನಿದ್ದೆ ಆಗಿಲ್ಲ ಅಂದರೆ ಅಳ್ತಾನೆ. ಫುಲ್ ನಿದ್ದೆ ಆಗಿದ್ದರೆ ಆರಾಮಾಗಿ ಅವ್ನು ದಬಾಕೊಂಬಿಟ್ಟು ಆಚೆಗೆ ಬರೋಕ್ಕೆ ಟ್ರೈ ಮಾಡ್ತಾನೆ. ಜೋಲಿಯಿಂದನೇ ಸ್ವಲ್ಪ ಭಯನೇ ಜೋಲಿ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಕಾಟ್ ಫುಲ್ಲು ವಿಂಡೋ ಕಡೆಗೆ ಜರುಗಿಸ್ಬಿಟ್ಟಿದ್ದೀವಿ, ಕಾಟು ಬೀಳ್ತಾನೆ ಅಂತ ಭಯಕ್ಕೆ. ಸರಿ ಅಂದ್ಬಿಟ್ಟು ಅವನು ಎದ್ದು ಆಟಾಡ್ತಾಯಿದ್ದ. ನಾನು ಟಿಫನೆಲ್ಲ ಮುಗಿಸ್ಬಿಟ್ಟು ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಗಾಡೀಲೇ ಇಲ್ಲೇ ಹತ್ರ ನಮ್ಮ ಮನೆಯಿಂದ ಒಂದು 5 ಮಿನಿಟ್ಸ್ ಆಗುತ್ತೆ, ಹುಳಿ ಚಿಕ್ಕನಹಳ್ಳಿ ಅಂದ್ಬಿಟ್ಟು ಅಲ್ಲೇ ಹಾಕ್ತಾರೆ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ನಾನು ಹಾಕ್ಸೋದು ಅವನಿಗೆ. ನಾನು ಫಸ್ಟ್ ಮಂತಿಂದನೂ ಇಲ್ಲೇ ಹಾಕ್ಸೋದು.
ಆದರೆ ಏನಾಯಿತು ಅಂದರೆ ಇವನಿಗೆ ಸ್ವಲ್ಪ ಡಿಲೇ ಆಗೋಯಿತು, ಮುಂದೆ ಮುಂದಕ್ಕೆ ಆಗ್ಬಿಡ್ತು. 3.5 ತಿಂಗಳದು 4.5 ತಿಂಗಳಿಗೆ ಈ ಥರ ಆಗ್ಬಿಡ್ತು. ಯಾಕಂದರೆ ಅವಾಗ ಒಂದು ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಅವ್ರು ಹಾಕಲ್ಲ ಅಂತ ಹೇಳ್ಬಿಟ್ರು. ಹಾಗಾಗಿ ಮುಂದೆ ಮುಂದಕ್ಕೆ ಹೋಗಿ ಇವಾಗೂ ಅಷ್ಟೇ 9.5 ತಿಂಗ್ಳಿಗೆ ಕರ್ಕೊಂಡೋಗಿದ್ದಕ್ಕೆ ಹಾಕಲ್ಲ, 6 ತಿಂಗಳು ಕಂಪ್ಲೀಟ್ ಆಗಿರಬೇಕು ಅದನ್ನು ಹಾಕಿ ಅಂತ ಹೇಳಿದ್ರು. ಹಾಗಾಗಿ ಇವಾಗ 11ನೇ ತಿಂಗಳಲ್ಲಿ ಅವ್ನಿಗೆ ಹಾಕಿಸ್ತಾ ಇರೋದು ವ್ಯಾಕ್ಸಿನೇಷನು. ಸರಿ ಅಂದ್ಬಿಟ್ಟು ಕರ್ಕೊಂಡೋದ್ರೆ ಹೋದಾಗೆಲ್ಲ ಏನಾದರೂ ಒಂದು ಆಗೋದು, ಅವನ್ನ ವಾಪಸ್ ಕರ್ಕೊಂಬಂದು ಸೆಕೆಂಡ್ ಟೈಮ್ ಹೋಗಂಗೆ ಆಗೋದು. ಈ ಸಲಿನೂ ಹಂಗೆ ಆಗಿದ್ದು. ನಾವು ಹಾಗೆ ಅಂದ್ಕೊತಿದ್ವಿ, ಹೋದಾಗೆಲ್ಲ ಏನಾದರೂ ಒಂದು ಆಗಿಬಿಡುತ್ತೆ, ವಾಪಸ್ ಬರಬೇಕಾಗಿತ್ತು, ಎರಡೆರಡು ಟೈಮೇ ಹೋಗಬೇಕಾಗಿತ್ತು. ಈ ಸಲಿನೂ 9.5 ತಿಂಗಳು ಕರ್ಕೊಂಡೋದ್ರೆ ವಾಪಸ್ ಕಳಿಸಿದ್ರು, ಇಲ್ಲ ಟೈಮ್ ಇನ್ನೂ ಆಗಿಲ್ಲ ಅಂದ್ಬಿಟ್ಟು 11 ತಿಂಗ್ಳಿಗೆ ಬನ್ನಿ ಅಂತ ಕಳಿಸಿದ್ರು. ಸರಿ ಅಂದ್ಬಿಟ್ಟು ಹೋದರೆ ಈ ಅವತ್ತು ದಿವಸ 11ನೇ ತಿಂಗಳಿಗೆ ಕರ್ಕೊಂಡೋದೆ. ಆವಾಗ ಇಂಜೆಕ್ಷನ್ ಸ್ವಲ್ಪ ಖಾಲಿಯಾಗಿದ್ದ, ವೆಯ್ಟ್ ಮಾಡಿ ಅಂದರು. ಸರಿ ಅಂದ್ಬಿಟ್ಟು ವೆಯ್ಟ್ ಮಾಡಿದ್ವಿ. ಇದು ಡ್ರಾಪ್ಸ್ ಎಲ್ಲ ಹಾಕಿ ವೆಯ್ಟ್ ಮಾಡಿದ್ವಿ. ಹಾಗೆ ಅಲ್ಲಿರೋ ಆಶಾ ಕಾರ್ಯಕರ್ತ ಅವರೆಲ್ಲ ಎತ್ಕೊಂಡು ಆಟಾಡಿಸ್ತಾಯಿದ್ರು. ಸುಮ್ಮನೆ ಇರ್ತಾಯಿರಲಿಲ್ಲ, ಆಚೆಗೆ ಹೋಗಬೇಕು ಅಂತೆಲ್ಲ ಆಟ ಮಾಡ್ತಾನವನು. ಸರಿ ಅಂದ್ಬಿಟ್ಟು ಆಟಾಡಿಸಿ ಎಲ್ಲ ಯಾವಾಗಲೂ ಮೇಡಮ್ ಹಾಕೋರು ಇಂಜೆಕ್ಷನ್ನು, ಬಟ್ ಈ ಸಲ ಒಬ್ಬರು ಸರ್ ಬಂದಿದ್ದರು, ಅವ್ರು ಹಾಕೋಕೆ ಹೋಗಿ ಏನಾಯಿತು ಅಂದರೆ ಚಿನ್ಮಯ್ಗೆ ಚುಚ್ಚಿಬಿಟ್ಟು ಹಿಂಗೆ ಸ್ವಲ್ಪ ಕೈ ಹಿಂಗೆ ಎತ್ತಿದ್ರು ಏನೋಪ್ಪ, ಅದು ಅವ್ರಿಗೇನೋ ಹೋಗಿ ಚುಚ್ಕೊಂಬಿಡ್ತು ಡಾಕ್ಟ್ರಿಗೆ. ಹಾಗಾಗಿ ಅವರೂ ಏನಂದರು, ಚಿನ್ಮಯ್ದು ಬ್ಲಡ್ ಚೆಕಪ್ ಮಾಡಿಸ್ರಿ, ಇಲ್ಲ ಅಂದ್ರೆ ಯಾಕಂದರೆ ಅವನಿಗೆ ಕೊಟ್ಟಿರೋ ಇಂಜೆಕ್ಷನ್ ಅವ್ರಿಗೆ ಹೋಯ್ತಲ್ಲ, ಹಾಗಾಗಿ ಅವ್ರು ಭಯ ಬಿದ್ದು ಚಿನ್ಮಯ್ಗೆ ಬ್ಲಡ್ ಚೆಕಪ್ ಮಾಡಿಸಿ, ಇಲ್ಲಾಂದರೆ ಹಸ್ಬೆಂಡ್ದು ಬ್ಲಡ್ ಚೆಕಪ್ ಮಾಡಿದರೆ ಕೊಡಿರಿ ಅಂತ ಹೇಳಿದ್ರು. ನಾನು ಅವ್ರದ್ದು ಯಾವುದು ಮಾಡಿಸಿಲ್ಲ ಸರ್ ಅಂದಿದ್ದಕ್ಕೆ, ಇಲ್ಲ ಪ್ರೆಗ್ನೆಂಟಲ್ಲಿ ಮಾಡಬೇಕಾಗಿತ್ತಲ್ಲ ಅಂದರು. ಹಾಗೆ ನಾನು ಮಾಡಿಸಿರಲಿಲ್ಲ, ಇನ್ನೂ ಬೇಕಾದ್ರೆ ರೀಸೆಂಟಾಗಿ ಮಾಡಿಸಿದ್ವಿ, ಅದಿದೆ ಕೊಡಲಾ ಅಂದಿದ್ದಕ್ಕೆ ಸರಿ ಕಳಿಸಿ ರಿಪೋರ್ಟ್ ವಾಟ್ಸಪ್ಪಲ್ಲಿ ಅಂದರು. ಕಳ್ಸಿದ್ಕೆ ಅದನ್ನು ಏನು ಇಲ್ಲ ಇದಲ್ಲ ಅಂದ್ಬಿಟ್ಟು ಆಮೇಲೆ ಒಂದು HIV ಥರದ್ದು ಅದನ್ನು ಬರ್ಕೊಟ್ರು. ನಾನೇ ಪೇ ಮಾಡ್ತೀನಿ ಅಂತಲೂ ಹೇಳಿದ್ರು ದುಡ್ಡು, ಅದಕ್ಕೆ ಏನು ಅಮೌಂಟ್ ಆಗುತ್ತೋ ಅದು ನಾನು ಪೇ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅದು ಎಲ್ಲ ಮಾಡಿಸಿ ಕಳ್ಸಿದ್ದಕ್ಕೆ ಏನೂ ಇರಲಿಲ್ಲ, ಎಲ್ಲ ನಾರ್ಮಲ್ ಇತ್ತು. ಆವಾಗ ಚಿನ್ಮಯ್ಗೇನು ಮಾಡ್ಸೋಕೆ ಹೋಗಲಿಲ್ಲ, ಅವರೊಬ್ರದ್ದು ನನ್ನ ಹಸ್ಬೆಂಡ್ದೊಂದು ಮಾಡಿಸಿ ಕೊಟ್ವಿ. ಈ ಥರ ಆಯಿತು. ನನಗಂತೂ ಫುಲ್ಲು ಭಯನೇ ಆಗೋಯಿತು, ಏನು ಹಿಂಗಾಗೋಯ್ತಲ್ಲ ಅಂತ. ಅದು ಅವನಿಗೂ ಎರಡು ತಾವು ಚುಚ್ದಂಗಾಯಿತು, ಇವರು ಡಾಕ್ಟ್ರಿಗೂ ಅದು ಸಿರಂಜೋಗಿ ಚುಚ್ಕೊಂಬಿಡ್ತಲ್ಲ, ಹಾಗಾಗಿ ಅವರೂ ಒಬ್ಬರಿಂದ ಒಬ್ರಿಗೆ ಚುಚ್ಚೋದು ಸಿರಂಜನ್ನು ಅಷ್ಟು ಡೇಂಜರ್ ಅಲ್ವ, ಏನಾದರೂ ಇರುತ್ತೆ ಅಂತ ಅವ್ರು ಭಯ ಪಟ್ಕೊಂಡ್ರು. ಬಟ್ ಎಲ್ಲ ಓಕೆ. ನನಗೂ ಫಸ್ಟ್ ಟೈಮು ಹಿಂಗೆ ಅನ್ಸಿ ಅಂತ ಕೇಳಿದ್ದು. ಸರಿ ಓಕೆ ಅಂದ್ಬಿಟ್ಟು ಎಲ್ಲ ಅಲ್ಲಿಗೆ ಕ್ಲಿಯರ್ ಆಯಿತು. ಎಲ್ಲ ನಾರ್ಮಲ್ಲು ಅಂತ ಬಂತು. ಅವರೂ ಸುಮ್ಮನಾದ್ರು, ಅವರೇ ಪೇ ಮಾಡಿದ್ರು ದುಡ್ಡು ಸಹ. ಸರಿ ಫ್ರೆಂಡ್ಸ್, ಇಷ್ಟ ಆಯಿತು. ಓಕೆ, ನಾನು ಮನೆಯಲ್ಲೆಲ್ಲ ಬಂದಮೇಲೂ ಚಿನ್ಮಯು ಆರಾಮಾಗಿದ್ದ, ಅವನಿಗೂ ಏನೂ ಅಷ್ಟು ಇದಾಗಲಿಲ್ಲ. ಇಷ್ಟೆಲ್ಲ ಆದಮೇಲೆ ಸಂಜೆಗೆ ಸ್ನ್ಯಾಕ್ಸ್ಗೆ ಅಂತ ನಾನು ಖಾರ ಪುರಿ ಮಾಡಿರೋದನ್ನ ಹೇಗೆ ಮಾಡಿದೆ ಅಂದರೆ, ಒಂದು ತಪ್ಪಲೆಗೆ ನಾವು ಎಷ್ಟು ಮಾಡ್ತೀವೋ ಅದಕ್ಕೆ ದೊಡ್ಡ ತಪ್ಪಲೆನೇ ಇಟ್ಕೊಂಡಿದ್ವಿ, ಇದು ಜಾಸ್ತಿ ಇತ್ತು ಕಡಲೆಪುರಿ. ಹಾಗಾಗಿ ಎಣ್ಣೆ, ಅರಿಶಿನ ಪುಡಿ, ಒಂದು ಸ್ವಲ್ಪ ಇದು ಸಾಸಿವೆ, ಅರಿಶಿನ ಪುಡಿ, ಕಡಲೆ ಬೀಜ, ಕಡಲೆ ಇಷ್ಟು ಹಾಕ್ಕೊಂಡು ಹುರ್ಕೊಂಡು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೆ ಸಿಪ್ಪೆ ತೆಗ್ದಂಗೆ ಜಜ್ಜಿಬಿಟ್ಟು ಹಾಕ್ಬಿಟ್ಟು ಕರಿಬೇವು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡಿ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಇಷ್ಟು ಫ್ರೈ ಮಾಡಿ ಅದನ್ನು ತಕ್ಕೊಂಡು ಕಡಲೆಪುರಿನ ನೀಟಾಗಿ ಕ್ಲೀನ್ ಮಾಡ್ಕೊಂಡಿಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನಾವು ಹಾಕಿದ ಸ್ವಲ್ಪ ಅರಿಶಿನ ಪುಡಿ ಕಮ್ಮಿ ಹಾಕಿದ್ವಿ, ಹಾಗಾಗಿ ಕಲ್ಲರು ಸ್ವಲ್ಪ ಕಮ್ಮಿ ಬಂದಿತ್ತು. ಇಷ್ಟಾಯಿತು. ಇಷ್ಟೇ ಖಾರ ಪುರಿ ಸೂಪರಾಗಿರುತ್ತೆ. ಅದಕ್ಕಿನ್ನು ಖಾರ ಪುರಿ ಮಾಡಿಕೊಂಡು ಮೇಲೆ ಕ್ಯಾರೆಟು ಮತ್ತು ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನಂತರ ಅಮ್ಮನೂ ಬಂದಳು. ಅಮ್ಮು ಮಾರ್ಕ್ಸು ಪ್ರಿಪ್ರೇಟ್ರಿಲೆಲ್ಲ ಔಟ್ ಆಫ್ ಔಟ್ ತೆಗೆದ್ರು. ನನಗೆ ತುಂಬ ಖುಷಿ ಆಯಿತು. ಇಷ್ಟು ತೆಗಿತಾಳೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಚೆನ್ನಾಗಿ ತೆಗ್ದಿದ್ದಾಳೆ. ಅವರಪ್ಪನೂ ಬಂದಮೇಲೆ ಡ್ಯೂಟಿಯಿಂದ ಅವ್ರ ಅಪ್ಪಂಗೂ ತೋರಿಸ್ತಾ ಇಲ್ಲ, ಅವ್ರ ಅಪ್ಪಂಗೂ ತುಂಬ ಖುಷಿ ಆಯಿತು. ಮಕ್ಕಳು ಎಲ್ಲ ಔಟ್ ಆಫ್ ಔಟ್ ತೆಗೆದ್ರೆ ನಮಗೆ ಗೊತ್ತಿಲ್ಲದಂಗೆ ಎಷ್ಟು ಖುಷಿ ಆಗುತ್ತಲ್ಲ. ಓಕೆ ಫ್ರೆಂಡ್ಸ್, ಇಷ್ಟ ಆಗಿತ್ತು ಈ ವಿಡಿಯೋ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಫಸ್ಟ್ ಫಸ್ಟ್ ಸ್ಟಾರ್ಟ್ ಮಾಡಿರೋದ್ರಿಂದ ಸ್ವಲ್ಪ ಮಾತಾಡೋಕ್ಕೆ ಒಂದು ಸ್ವಲ್ಪ ಮಾತಾಡೋದ್ರಲ್ಲಿ ತೊದಲು ತೊದಲು ಮಾತಾಡ್ತಿದ್ದೀನಿ, ಸಾರಿ, ಬೇಜಾರು ಮಾಡ್ಕೊಂಬೇಡಿ. ಆಮೇಲೆ ಖಂಡಿತವಾಗ್ಲೂ ಅದನ್ನೆಲ್ಲ ಕರೆಕ್ಟ್ ಮಾಡ್ಕೊತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದು ಮಾತ್ರ ಮರಿಬೇಡಿ. Thank you for watching.